Annadatha Sukhibhava.
ನಮಸ್ತೆ ವೀಕ್ಷಕರೇ, ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ವೀಕ್ಷಕರೇ, ಈ ವಿಡಿಯೋದಲ್ಲಿ Cabbage ಅಂದರೆ ಎಲೆಕೋಸು ಬೆಳೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಇದು ನಾನು ಬೆಳೆದಿರೋಂಥ Cabbage ಯಾವ ರೀತಿ ನಾನು ತಳಿ ಸೆಲೆಕ್ಟ್ ಮಾಡಿದೆ ಮತ್ತು ಅದು ಯಾವ ಯಾವ ರೀತಿ ಮಾಡಿದ್ವಿ ಮತ್ತು ಇದರಲ್ಲಿ ರೋಗ ಯಾವ ರೀತಿ ಬೀಳ್ತವೆ, ಅದನ್ನು ನಿವಾರಣೆ ಹೇಗೆ ಮಾಡಬೇಕು, ಹಾಗೆ ಇದ್ರ ಮಾರ್ಕೆಟಿಗೆ ಹೇಗೆ ಮತ್ತು ಒಂದು ಎಕರೆಗೆ ಸಸಿ ಎಷ್ಟು ಬೇಕಾಗುತ್ತೆ ಅಂತ ಸಂಪೂರ್ಣದ ಮಾಹಿತಿ ಈ ವಿಡಿಯೋದಲ್ಲಿದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದರೆ Cabbage ಬೆಳೆ ಬಗ್ಗೆ ಸಂಪೂರ್ಣದ ಮಾಹಿತಿ ಒಂದೇ ವಿಡಿಯೋದಲ್ಲಿದೆ. ಹಾಗಾಗಿ ವೀಕ್ಷಕರೇ, ಕ್ಯಾಬೇಜಲ್ಲಿ 2-3 ಥರ ತಳಿ ಇದ್ದಾವೆ. ಆದರೆ ನಾನು ಸೆಲೆಕ್ಟ್ ಮಾಡಿದ್ದು ಕ್ಯಾಬೇಜಲ್ಲಿ ಸೆಂಟ್ ಅಂತ. ಇದು 90 ದಿನದ ಬೆಳೆ. ನೀವು ಹೊಲನ ಪ್ರಿಪೇರ್ ಮಾಡೋದಕ್ಕಿಂತ ಮುಂಚೆನೇ ಒಂದು 20 ದಿನ ಮುಂಚೆನೇ ನರ್ಸರಿಗೆ ಹೋಗ್ಬಿಟ್ಟು ಸಸಿನ ಆರ್ಡ್ರ್ ಕೊಟ್ಟಿದ್ವಿ. ಇದು ಎಕರೆಗೆ 24,000 ಸಸಿ ಬೇಕಾಗುತ್ತೆ. ನಾನು 2 ಎಕರೆಗೆ ಹಾಕಿದ್ದು, ಹಾಗಾಗಿ ನಾನು 50,000 ಸಸಿನ ಆರ್ಡ್ರ್ ಕೊಟ್ಟಿದ್ದು. ನೋಡಿ, ಸಸಿ 20 ದಿನ ಆದಮೇಲೆ ಈ ಥರ ಇದೆ. ಇದಾದಮೇಲೆ ನೆಕ್ಸ್ಟ್ ತಗೊಂಡೋಗಿ ಹೊಲಕ್ಕೆ ನಾವು 20 ದಿನ ಆದಮೇಲೆ ಹಾಕಬೇಕು. ನೋಡಿ, ಹಾಗೆ ನಾವು ಹೊಲನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂದರೆ, ನಾವು ಬೇರೆ ಬೇರೆ ಇದರಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ಥರ ಹಾಕ್ತಾರೆ. ಬೆಡ್ ಹೊಡೆದು ಹಾಕ್ತಾರೆ ಮತ್ತು ಮಡಿ ಮಾಡಿ ನೀರು ಹಾಯ್ಸೋ ಥರನೂ ಮಾಡ್ತಾರೆ. ಆದರೆ ನಾವು ಆ ಥರ ಮಾಡಿಲ್ಲ. ನಾವು ಡ್ರಿಪ್ ಸಿಸ್ಟಮ್ ಆಗ್ಬಿಟ್ಟು 2.5 ಅಡಿಗೆ ಸಾಲಿಂದ ಸಾಲಿಗೆ ಡಿಸ್ಟೆನ್ಸ್ ಕೊಟ್ಟಿರೋದು. ನೋಡಿ, ನೋಡ್ತಾ ಇದ್ದೀರಾ ನೀವು. ನೋಡಿ, ನೀವು ಈ ಥರ ಮಾಡಿದರೆ ಸಸಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಬಟ್ ನಾನು ಈ ಥರ ಮಾಡಿರೋದು. ಹಾಗೆ ಗಿಡದಿಂದ ಗಿಡಕ್ಕೆ 1 ಕಾಲಡಿ ಡಿಸ್ಟೆನ್ಸ್ ಸಿಗುತ್ತೆ. ಸಾರಿ, ನಾನು ಆವಾಗಲೇ ಹೇಳೋದು ಮರ್ತ್ಬಿಟ್ಟೆ. ನಾನು ಸಸಿನ 60 ಪೈಸೆ ಹಂಗೆ ನಾನು ಆರ್ಡ್ರ್ ಕೊಟ್ಟಿದ್ದು. ಒಂದು ಸಸಿಗೆ 60 ಪೈಸೆ ಹಂಗೆ ಇರುತ್ತೆ. ಡಿಪೆಂಡ್ ಅಪಾನ್ ಆ ಟೈಮಲ್ಲಿ ಯಾವ ಥರ ಹೊಡ್ತಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಸಸಿ ಆಗ್ತಾಯಿರೋದು. ನಾನು 2 ಎಕರೆಗೆ ಒಂದು 10 ಜನನ ಕರೆಸಿದ್ದೆ. ನೋಡಿ, ಆಗ್ತಾಯಿದ್ರೆ ಒಂದು ಸಸಿಯಿಂದ ಮತ್ತೊಂದು ಸಸಿ 1 ಕಾಲಡಿ ಡಿಸ್ಟೆನ್ಸ್ ಇರುತ್ತೆ. ಒಂದು ಪಾಯಿಂಟಲ್ಲಿ ಎರಡು ಆ ಕಡೆಯಿಂದ ಆ ಕಡೆ ಈ ಕಡೆ ಎರಡು ಊರ್ತಾರೆ. ಪೇಪರ್ ಲ್ಯಾಟ್ರಲ್ ಎಳೆದು 2ರಿಂದ 2.5 ಅಡಿ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ 1 ಕಾಲಡಿ ಡಿಸ್ಟೆನ್ಸ್ ಸಿಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣುತ್ತೆ. ಸಾಲಿಂದ ಸಾಲಿಗೆ 2.5 ಅಡಿ ಮತ್ತು ಗಿಡದಿಂದ ಗಿಡಕ್ಕೆ 1 ಕಾಲಡಿ ಡಿಸ್ಟೆನ್ಸ್ ಇದೆ. ನೋಡಿ, ಹಾಕಿ ತಿರುಗಿ ದಿನ ಆದಮೇಲೆ ಇದು ಫಸ್ಟ್ನೇ ಡೇ. ಇದು ಸಸಿ ಹಾಕಿ 3 ದಿನ ಆದಮೇಲೆ ನಾನು ಕಳೆನಾಶಕ ಹೊಡೆದೆ, ಅದು ಆಲಿಟೋ ಮತ್ತು ಗಾಲಿಗಾನು. ಇದಾದ ನಂತರ ಇದು 10 ಡೇಸಿಗೆ ಒಂದ್ಸಲ ಸ್ಪ್ರೇ ಹೊಡಿಲೇಬೇಕು. ಇದು 15 ಡೇಸ್ ನೋಡ್ತಾ ಇರೋದು. ಇದರಲ್ಲಿ ಒಂದು ಸ್ಪ್ರೇ ಮಾಡಿದ್ದೀನಿ. ಕ್ರಾಪ್ ಮ್ಯಾಕ್ಸು ಮತ್ತು ಕಾನ್ಫಿಡರ್ ಅಂತ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನೋಡ್ತಾ ಇದ್ರೆ ನೀವು. ಇದರಲ್ಲಿ 2 ಕಳೆ ಬರ್ತವೆ, ಒಂದು 20 ದಿನಕ್ಕೆ, ಒಂದು 45 ದಿನಕ್ಕೆ. ನಾನು ಒಂದು ಕಳೆ ತೆಗೆಸ್ತೀನಿ. ನೋಡಿ, ಈ ಥರ ಕಾಣ್ತಾ ಇದೆ. ಇದು ನೀವು ನೋಡ್ತಾ ಇರೋದು 20 ಡೇಸ್ದು ಕ್ರಾಪು. ಇಲ್ಲಿ ಇನ್ನೊಂದು ಸ್ಪ್ರೇ ಮಾಡಿದ್ದೀನಿ ನಾನು. ನೋಡಿ, ರೆಡಾಮಿಲ್ ಗೋಲ್ಡು ಮತ್ತು ವಿಪುಲ್ಲು ಮತ್ತು ಎಂಗೇಜ್ ಅಂತ ಚೆನ್ನಾಗಿ ವರ್ಕ್ ಆಗಿದೆ. ನೋಡ್ತಾ ಇದ್ದೀರಾ. ಇದರಲ್ಲಿ ಮೇಜರಾಗಿ ಕಾಣಿಸ್ಕೊಳ್ಳೋ ರೋಗ ಅಂದರೆ ಇದೇನೆ, ಹಸಿರುಳ ಈ ಥರ ಎಲೆನ ಕಡಿತಾ ಇರುತ್ತೆ.
ನೋಡಿ, ಇವಾಗ ನೀವು ನೋಡ್ತಾ ಇರೋದು 30 ಡೇಸ್ದು ಕ್ರಾಪು. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇಲ್ಲಿ ಒಂದು ಅದೇ ಸೇಮ್ ರೋಗನೇ, ಅದಕ್ಕೆ ನಾನು ಇಲ್ಲೊಂದು 30 ಡೇಸ್ಗೆ ಒಂದು ಸ್ಪ್ರೇ ಮಾಡಿದ್ದೀನಿ. ಎವ್ರಿ 10 ಡೇಸ್ಗೆ ಒಂದು ಸ್ಪ್ರೇ ಇದ್ದೇ ಇರುತ್ತೆ. ನೋಡಿ, ಹಸಿಪೇಟು ಮತ್ತು ಲುಮಿವಿ ಅಂತ ಚೆನ್ನಾಗಿ ಕೆಲಸ ಮಾಡಿದೆ. ನೋಡಿ, ಈ ಥರ ಕಾಣ್ತಾ ಇದೆ. ಇಲ್ಲಿಂದ ನಾವು ಒಂದು ಸಲ ಗೊಬ್ಬರ ಕೊಡಬೇಕಾಗುತ್ತೆ. ನಾನು ಒಂದೇ ಸಲ ಗೊಬ್ಬರ ಕೊಟ್ಟಿದ್ದು ಅದು ಒಂದು 30 ಡೇಸ್ಗೆ 20 20 0 13 ಒಂದು ಎಕರೆಗೆ 2 ಪ್ಯಾಕೆಟು ಮತ್ತು ಸೆಟ್ರೇಟ್ 1 ಪ್ಯಾಕೆಟು ಸಾಕು ಅನ್ಸುತ್ತೆ ಅಷ್ಟು. ಆಮೇಲೆ ಮತ್ತೆ ಸಾಲಿಬಾಲ್ ಮೇಂಟೈನ್ ಮಾಡಬೇಕಲ್ಲ ಮುಂದೆ, ಅದಕ್ಕೋಸ್ಕರ. ನೋಡಿ, ಗೊಬ್ಬರ ಕೊಟ್ಟ ಮೇಲೆ ಯಾವ ಥರ ಗ್ರೋತ್ ಆಗಿದೆ ಅಂತ ಚೆನ್ನಾಗಾಗಿದೆ. ಇದು ಅಲ್ಲೇ ನಾವು ನೋಡ್ತಾ ಇರೋದು 45 ಡೇಸ್ದು ಕ್ರಾಪು. ಇಲ್ಲಿಗೆ ಇನ್ನೊಂದು ಸ್ಪ್ರೇ ಮಾಡಿದ್ದೀನಿ. ಇದು ನೋಡಿ ಸ್ಟಾರ್ 20 ಅಂತ. ಎನಿ 10 ಡೇಸ್ಗೆ ಒಂದು ಸಲ ಸ್ಪ್ರೇ ಮಾಡಿದ್ರೇ ಚೆನ್ನಾಗೆ. ಮತ್ತು ಈ ಬೆಳೆನ ನಾವು ವರ್ಷದಲ್ಲಿ ಯಾವ ಟೈಮಲ್ಲಿ ಬೇಕಾದ್ರೂ ಬೆಳಿಬೋದು. ಆದರೆ ಒಂದು ಟೈಮ್ ರೇಟ್ ಇರಲ್ಲ, ನೋಡ್ಕೊಂಡು ಆಯಾ ಒಂದು ಇದಕ್ಕೆ ತಕ್ಕಂತೆ ಮಾರ್ಕೆಟಿಗೆ ತಕ್ಕಂತೆ ನೋಡ್ಕೊಂಡು ಬೆಳೀರಿ. ನೋಡಿ, ನಾವು ಇವಾಗ ನೋಡ್ತಾ ಇರೋದು 2 ತಿಂಗಳ ಎಲೆಕೋಸು, 60 ಡೇಸ್ದು. ತುಂಬ ಚೆನ್ನಾಗಿ ಗ್ರೋತಿಂಗ್ ಆಗಿದೆ, ಚೆನ್ನಾಗಿ ಬಂದಿದೆ. ಇಲ್ಲಿಂದ ಗೆಡ್ಡೆ ಸ್ಟಾರ್ಟ್ ಆಗುತ್ತೆ. ಇನ್ನು 30 ಡೇಸ್ಗೆ ಗೆಡ್ಡೆ ಸುತ್ತಿಕ್ಕುತ್ತೆ. ನೋಡಿ, ನಾನು ಇಲ್ಲೊಂದು ಸ್ಪ್ರೇ ಮಾಡಿದೆ ಬೆಂಜೈಟು, ಟ್ಯಾಕ್ಜನು ಮತ್ತು AG ಬೂಸ್ಟ್ ಅಂತ. ನೋಡಿ, ನಾನು ರೇಟ್ ಇಲ್ಲ ಅಂತ ಮುಂಚೆನೇ ಗೊತ್ತಾಗಿ ನಾನು ಜಾಸ್ತಿ ಸಾಲೆಬಾಲ್ಗಳು ಮೇಂಟೈನ್ ಮಾಡಿಲ್ಲ. 52 34 ಒಂದೇ ಬ್ಯಾಗ್ ಬಿಟ್ಟಿದ್ದು. ನೋಡಿ, ಇದಾಗಲೇ 80 ಡೇಸ್ದು ಕ್ರಾಪು. ಮಿನಿಮಮ್ ಒಂದು ಗೆಡ್ಡೆ 1 kgಯಿಂದ 1.5 kg ಒಳಗಿದ್ದರೆ ಒಂದು ಒಳ್ಳೆ ರೇಟಿಗೆ ಹೋಗುತ್ತೆ. ನಾನು ಮಾರ್ಕೆಟ್ ರೇಟು ಕನ್ಸಿಡರ್ ಮಾಡಿಬಿಟ್ಟು ನಾನು ಜಾಸ್ತಿ ಮೇಂಟೈನ್ ಮಾಡಿಲ್ಲ, ಯಾಕಂದರೆ ನಾನು ಕೂಡ ಟೈಮಾಗೆ ಜಾಸ್ತಿ ರೇಟ್ ಇರಲಿಲ್ಲ. ನೋಡಿ, ಇದು 90 ಡೇಸ್ದು ಕ್ರಾಪು. ನೀವು ನೋಡ್ತಾ ಇದ್ದರೆ ನೋಡಿ ಈ ಥರ ಇದೆ ಫೈನಲಾಗಿ. ನಾನು ಈ ಬೆಳೆಗೆ ಖರ್ಚು ಮಾಡಿದ ಟೋಟಲ್ಲು 1,20,000 ರೂಪಾಯಿ. ಇದು Cabbage ಬೆಳೆಯ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಬನ್ನಿ, ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಇದು ನಾನು ಎಷ್ಟು ಯಾವ ರೀತಿ ಮಾರದೆ ಮತ್ತು ದಲ್ಲಾಳಿಗಳು ಏನು ಹೇಳಿದ್ರು, ನಾವು ಮಾರಬೇಕಾದ್ರೆ ಮಾರ್ಕೆಟ್ ಹೇಗಿತ್ತು ಅನ್ನೋದನ್ನ ನಿಮಗೆ ಹೇಳ್ತೀನಿ. ಇದೇ ರೀತಿ ನೀವು ಹೆಚ್ಚಿನ ವೀಡಿಯೋ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.
Annadatha Sukhibhava.